ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Priyanka Ajay. Welcome back to the my channel PriyAjay cooking and vlogs. ಬನ್ನಿ, ಇವತ್ತು ಯಾವುದೇ ಥರದ ಮಸಾಲಾನ ರುಬ್ಕೊಳ್ದೆ ಹಾಗೆ ಬದನೆಕಾಯಿ ಎಣ್ಗಾಯಿನ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು 1/4 kg ಆಗುವಷ್ಟು ಬದನೆಕಾಯಿನ ತಗೊಂಡಿದ್ದೀನಿ. ಅದನ್ನ 4 ಭಾಗವಾಗಿ ಕಟ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ನೀರನ್ನ ಸಹ ಹಾಕ್ಕೊಂಡು ಅದಕ್ಕೆ ಕಟ್ ಮಾಡ್ಕೊಂಡಿರೋಂಥ ಬದನೆಕಾಯಿನ ಹಾಕಿಟ್ಕೊತೀನಿ. ಹಾಕೋದ್ರಿಂದ ಬದನೆಕಾಯಿ ಕಪ್ಪಾಗೋದಿಲ್ಲ. ಬದನೆಕಾಯಿನ ಕಟ್ ಮಾಡಬೇಕಾದ್ರೆ ನೋಡಿ ಕಟ್ ಮಾಡ್ಕೊಳ್ಳಿ. ಮೇಲ್ಗಡೆ ಬದನೆಕಾಯಿ ಚೆನ್ನಾಗೇ ಇರುತ್ತೆ, ಆದರೆ ಒಳಗಡೆ ಹುಳ ಬಂದಿರುತ್ತೆ. ಬದನೆಕಾಯಿನ ನೋಡಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಎಲ್ಲರೂ ಮಸಾಲೆನ ರುಬ್ಬಿಟ್ಟು ಎಣ್ಣೆ ಬದನೆಕಾಯಿನ ಮಾಡ್ತಾರೆ. ಇದಕ್ಕೆ ಏನು ರುಬ್ಬೋ ಅವಶ್ಯಕತೆ ಇಲ್ಲ, ಅದೇ ಥರನೇ ರುಬ್ಬದೇ ಮಾಡ್ಬೋದು ಬದನೆಕಾಯಿ ಎಣ್ಗಾಯಿನ. ನಾವು ಇದೇ ಥರನೇ ಮಾಡೋದು ಮನೆಯಲ್ಲಿ. ಈ ಥರ ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವಿನ್ನೂ ನನ್ನ ಚಾನಲ್ನ ಹೊಸ್ದಾಗಿ ಏನಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಬದನೆಕಾಯಿ ತುಂಬೋದಕ್ಕೆ ಸ್ಟಫಿಂಗ್ ರೆಡಿ ಮಾಡ್ಕೋಬೇಕು. ನಾನಿಲ್ಲಿ ಒಂದು ದೊಡ್ಡ ಸೈಜ್ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಥರ ಒಂದು 8ರಿಂದ 10 ಕರಿಬೇವಿನ ಎಲೆನೂ ಸಹ ಚಿಕ್ಕ ಚಿಕ್ಕದಾಗಿ ಕೈಯಲ್ಲೇ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಒಂದು ದೊಡ್ಡ ಸೈಜ್ದು ಟೊಮೊಟೊನೂ ಸಹ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಕಪ್ನಷ್ಟು ಕೊಬ್ಬರಿ ತುರಿ ಮತ್ತು ಒಂದು 2 ಸ್ಪೂನಷ್ಟು ಗುರಾಳ್ ಪುಡಿ ಮತ್ತು ಇದು ಶೇಂಗಾ ಪುಡಿ. ಶೇಂಗಾನ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡ್ರೆ ನಾವು ಪಲ್ಯ ಮಾಡಿದಾಗಲೆಲ್ಲ ಬಳಸ್ಕೋಬೋದು. ಅದನ್ನು ಸಹ ಒಂದು 2 ಸ್ಪೂನ್ ಹಾಕ್ಕೊಂಡು ಇದು ಹುರ್ಗಡ್ಲೆ ಪುಡಿನ ಒಂದು ಅರ್ಧ ಸ್ಪೂನಷ್ಟು ಸಹ ಹಾಕ್ಕೋತಾ ಇದ್ದೀನಿ. ಅದಾದ ನಂತರ ಖಾರಕ್ಕೆ ಖಾರದ ಪುಡಿನೂ ಸಹ ಹಾಕ್ಕೋತಾ ಇದ್ದೀನಿ. ಅದಾದ ನಂತರ ಸಾಂಬಾರು ಪುಡಿ, ಇದು ಮನೆಯಲ್ಲೇ ಮಾಡಿರೋಂಥ ಸಾಂಬಾರು ಪುಡಿ, ಅದನ್ನೇ ಹಾಕ್ಕೋತಿದ್ದೀನಿ. ನಿಮ್ಮ ಮನೇಲಿ ಯಾವುದನ್ನ ಯೂಸ್ ಮಾಡ್ತೀರೋ ಅದು ಹಾಕ್ಕೊಳ್ಳಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಂಡು ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆನೂ ಸಹ ಹಾಕ್ಕೊಳ್ಳಿ. ಅದಾದ ನಂತರ ನಾನಿಲ್ಲಿ ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಸಹ ನೆನೆಸಿಟ್ಟಿದ್ದೆ, ಅದನ್ನು ಸಹ ರಸನೂ ಸಹ ಹಾಕ್ಕೊಂಡು ಇದೇ ಥರ ಕೈಯಲ್ಲಿನೇ ನೀಟಾಗಿ ಇದನ್ನ ಸ್ಟಫಿಂಗ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಎಲ್ಲ ಹೊಂದ್ಕೊಂಡಿರುತ್ತೆ. ಇದಾದ ನಂತರ ಇದು ಸ್ಟಫಿಂಗ್ ರೆಡಿ ಆದ ನಂತರ ನಾವು ಕಟ್ ಮಾಡ್ಕೊಂಡಿರೋಂಥ ಬದನೆಕಾಯಿನ ತೊಗೊಂಡು ಸ್ಟಫಿಂಗ್ನ ನೀಟಾಗಿ ಫಿಲ್ ಮಾಡ್ಕೋಬೇಕು. ಇದೇ ಥರನೇ ಎಲ್ಲ ಕಡೆಯೂ ಹೋಗೋ ಥರ ಈ ಥರ ನೀಟಾಗಿ ತುಂಬ್ಕೋಬೇಕು ಬದನೆಕಾಯಿಗೆ. ಎಲ್ಲನೂ ಸಹ ಇದೇ ಥರ ತುಂಬಿ ಒಂದು ಪಾತ್ರೆಯಲ್ಲಿ ಎತ್ತಿಟ್ಕೋಬೇಕು. ನೀವು ನಿಮ್ಮ ಮನೇಲಿ ಯಾವ ಥರ ಬದನೆಕಾಯಿನ ಮಾಡ್ತೀರಾ, ಈ ಥರ ಮಾಡೋದು ಯಾರಿಗೆ ಗೊತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದೆಲ್ಲ ತುಂಬ್ಕೊಂಡಾದ ನಂತರ ಉಳಿದಿರೋ ಸ್ಟಫಿಂಗ್ನು ಸಹ ಮೇಲ್ಗಡೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪನೇ ನೀರು, ಜಾಸ್ತಿ ಏನು ಹಾಕೋ ಅವಶ್ಯಕತೆ ಇಲ್ಲ. ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಸಹ ಸೇರಿಸಿ ಇದನ್ನು ಸ್ಟವ್ನ ಆನ್ ಮಾಡಿ ಬೇಯೋದಕ್ಕೆ ಇಟ್ಕೊಂಡ್ರೆ ಒಂದು 5ರಿಂದ 10 ನಿಮಿಷದಲ್ಲೇ ಬೆಂದೋಗಿರುತ್ತೆ. ಇದನ್ನು ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಇದು ಬೆಂದೋಗಿರುತ್ತೆ. ಜಾಸ್ತಿ ಟೈಮ್ ಏನು ತೊಗೊಳ್ಳೋದಿಲ್ಲ ಬೇಯೋದಕ್ಕೆ. ನೋಡಿ, ಈಗಾಗಲೇ ಅರ್ಧ ಬೆಂದಿದೆ. ಇದಾದ ನಂತರ ಒಂದು ಸತಿ ಮಿಕ್ಸ್ ಮಾಡಿ ಮತ್ತೆ ಒಂದೆರಡು ನಿಮಿಷ ಬಿಡ್ತೀನಿ. ಇದು ಬಿಟ್ಟಾದ ನಂತರ ಮೇಲ್ಗಡೆ ಎಣ್ಣೆ ಎಲ್ಲ ಬಿಟ್ಟಿರುತ್ತೆ. ನೋಡಿ, ಈಗ ಆಗಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು.
ಬದನೆಕಾಯಿ ತುಂಬ ಬೆಂದೋಗಿರಬಾರ್ದು, ಒಂದು ಮುಕ್ಕಾಲು ಭಾಗ ಬೆಂದಿದ್ರೆ ಸಾಕಾಗುತ್ತೆ. ಇದಾದ ನಂತರ ಒಂದು ಸ್ಪೋರ್ಕಲ್ಲಿ ಚೆಕ್ ಮಾಡ್ಕೊಳ್ಳಿ ಬೆಂದಿದೆ ಇಲ್ಲೋ ಅಂತ. ಇಷ್ಟು ಮಾಡಿದ್ರೆ ಸಾಕು, ಬದನೆಕಾಯಿ ಎಣ್ಗಾಯಿ ರೆಡಿಯಾಗಿರುತ್ತೆ. ಈ ಥರ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ನಾನಿಲ್ಲಿ ಬದನೆಕಾಯಿ ಎಣ್ಗಾಯಿ ಜೊತೆಗೆ ಮೆಂತ್ಯ ಚಪಾತಿನ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಅರ್ಧ ಕಟ್ನಷ್ಟು ಮೆಂತ್ಯನ ನೀಟಾಗಿ ತೊಳೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಹಿಂದ್ಗಡೆ ಬಡ್ಡೆನ ಅಂದರೆ ಗಟ್ಟಿ ಇರುತ್ತಲ್ಲ, ಕಡ್ಡಿ ಕಡ್ಡಿ ಥರ ಎಲ್ಲ ತೊಗೋಬೇಡಿ. ಮುಂದ್ಗಡೆ ಇರೋದು ಎಲೆ ಥರ ಮಾತ್ರ, ಎಳೆದಾಗಿರೋದನ್ನ ಮಾತ್ರ ತೊಗೊಂಡು ನಾನಿಲ್ಲಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಬೌಲ್ನಷ್ಟು ಗೋಧಿ ಹಿಟ್ಟು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಂಡು ಚಪಾತಿ ಹಿಟ್ಟನ್ನ ನೀಟಾಗಿ ಕಲಿಸ್ಕೊತೀನಿ. ಫಸ್ಟಿಗೆ ನೀರು ಹಾಕಬೇಡಿ, ನೀರು ಹಾಕ್ತೇನೆ ಸೊಪ್ಪು ಜೊತೆಗೆ ಹಿಟ್ಟನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ಕೊಳ್ಳಿ. ಒಂದೇ ಸತಿಗೆ ಜಾಸ್ತಿ ನೀರು ಹಾಕ್ಕೊಂಡ್ರೆ ಹಿಟ್ಟು ತೆಳ್ಳಗಾಗ್ಬಿಡುತ್ತೆ. ಇದು ಮೆಂತ್ಯ ಸೊಪ್ಪಾಗಿರೋದ್ರಿಂದ ಸ್ವಲ್ಪ ನೀರನ್ನು ಸಹ ಬಿಡುತ್ತೆ. ಅದಕ್ಕೋಸ್ಕರ ನೀರನ್ನ ನೋಡಿ ನೋಡಿ ಹಾಕ್ಕೊಂಡು ನೀಟಾಗಿ ಇದನ್ನ ನಾದ್ಕೊಳ್ಳಿ. ಅದಾದ ನಂತರ ಒಂದು ಸ್ಪೂನಷ್ಟು ಎಣ್ಣೆನೂ ಸಹ ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಪಕ್ಕಕ್ಕೆ ಎತ್ತಿಟ್ಟರೆ ಇದು ಹಿಟ್ಟನ್ನು ಸಹ ನೆನ್ಕೊಂಡಿರುತ್ತೆ. ಒಂದು 5 ನಿಮಿಷ ಕಲಸಿಡೋದ್ರಿಂದ ಚಪಾತಿ ತುಂಬ ಚೆನ್ನಾಗೇ ಬರುತ್ತೆ. ಇದಾದ ನಂತರ ನಾನಿಲ್ಲಿ ಕಲಿಸ್ಕೊಂಡಿರೋ ಅಂಥ ಹಿಟ್ಟನ್ನ ಒಂದು 5 ನಿಮಿಷ ಬಿಟ್ಟಾದ ನಂತರ ಪಕ್ಕದಲ್ಲಿ ಸ್ಟವ್ನು ಸಹ ಆನ್ ಮಾಡಿಕೊಂಡು ಹಂಚನ್ನು ಸಹ ಕಾಯೋದಕ್ಕೆ ಇಟ್ಕೊತೀನಿ. ಅಷ್ಟರಲ್ಲಿ ನಾನಿಲ್ಲಿ ಕಲಸಿಟ್ಕೊಂಡಿರೋಂಥ ಹಿಟ್ಟನ್ನ ಸಹ ತಗೊಂಡು ಹಿಟ್ಟನ್ನ ಒಂದೇ ಸತಿಗೆ ನಾನು ಉಂಡೆ ಉಂಡೆಗಳ ಥರ ಮಾಡಿಟ್ಕೊತೀನಿ. ಆಮೇಲೆ ಚಪಾತಿ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಷ್ಟೇ. ನಾವು ಬರೀ ಚಪಾತಿ ಮಾಡೋದಕ್ಕಿಂತ ಈ ಥರ ಮೆಂತ್ಯ ಚಪಾತಿ, ಪಾಲಕ್ ಚಪಾತಿ ಈ ಥರ ಮಾಡೋದ್ರಿಂದ ತರಕಾರಿನೂ ತಿಂದಂಗಾಗುತ್ತೆ, ಆರೋಗ್ಯಕ್ಕೂ ಸಹ ಒಳ್ಳೆಯದು. ಈ ಥರ ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ತಿಳಿಸಿ. ಇದಾದ ನಂತರ ಇದೇನಿಲ್ಲ, ಸಿಂಪಲ್ಲಾಗಿ ನಾವು ಯಾವ ಥರ ಚಪಾತಿನ ಲಟ್ಟಿಸ್ಕೋತೀವೋ ಅದೇ ಥರ ಲಟ್ಟಿಸ್ಕೊಂಡು ಬೇಯಿಸ್ಕೊಂಡ್ರೆ ಮೆಂತ್ಯ ಚಪಾತಿ ರೆಡಿಯಾಗಿರುತ್ತೆ ಅಷ್ಟೇ. ಒಂದೇ ಥರ ಖಾಲಿ ಚಪಾತಿ ತಿನ್ನೋದಕ್ಕಿಂತ ಈ ಥರ ಚಪಾತಿ ತಿಂದರೆ ಬೇಜಾರು ಸಹ ಅನಿಸಲ್ಲ, ಹೆಲ್ದಿಯಾಗೂ ಸಹ ಇರುತ್ತೆ. ಈ ಥರ ಒಂದು ಸತಿ ಮನೇಲಿ ಟ್ರೈ ಮಾಡಿ ನೋಡಿ, ಮಕ್ಳಿಗೂ ಸಹ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಸಹ ಇಷ್ಟ ಆಗುತ್ತೆ. ಇದಾದ ನಂತರ ನಾನಿಲ್ಲಿ ಎಲ್ಲ ಚಪಾತಿನೂ ಸಹ ಇದೇ ಥರ ಲಟ್ಟಿಸ್ಕೊಂಡು ನಾನಿಲ್ಲಿ ಯಾವುದೇ ಥರದ ಎಣ್ಣೆನ ಹಾಕ್ತಾಯಿಲ್ಲ, ಕಲಿಸ್ಕೋಬೇಕಾದ್ರೆ ಮಾತ್ರ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಡ್ರೈ ಆಗಿಯೇ ಚಪಾತಿನ ಬೇಯಿಸ್ಕೊತೀನಿ. ಹೆಲ್ತ್ ಕಾನ್ಷಿಯಸ್ ಇರೋರು ಮತ್ತು ಡಯಟ್ ಮಾಡೋರು ಸಹ ಇದನ್ನೆಲ್ಲ ಮಾಡ್ಕೋಬೋದು. ಇದಾದ ನಂತರ ನಾನಿಲ್ಲಿ ಎಲ್ಲನೂ ಸಹ ಉತ್ಕೊಂಡು ಬೇಯಿಸ್ಕೊಂಡ್ರೆ ಚಪಾತಿನೂ ಸಹ ರೆಡಿಯಾಗಿರುತ್ತೆ.
ಈ ರೆಸಿಪಿನ ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ ಊಟಕ್ಕೆ, ಇಲ್ಲ ರಾತ್ರಿ ಊಟಕ್ಕೆ ಯಾವಾಗ ಬೇಕಾದರೂ ನೀವು ಈ ರೆಸಿಪಿನ ಟ್ರೈ ಮಾಡ್ಬೋದು. ಒಂದ್ಸತಿ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಾನಿಲ್ಲಿ ಬದನೆಕಾಯಿ ಎಣ್ಗಾಯಿ ಜೊತೆ ಮೆಂತ್ಯ ಚಪಾತಿನೂ ಸಹ ರೆಡಿಯಾಗಿದೆ ನೋಡಿ. ಈ ಥರ ಬಂದಿದೆ ಮೆಂತ್ಯ ಚಪಾತಿ. ಈಗ ನಾನಿಲ್ಲಿ ತಟ್ಟೆಗೆ ಹಾಕೋತಾ ಇದ್ದೀನಿ. ನಾನಿಲ್ಲಿ ಬದನೆಕಾಯಿ ಎಣ್ಗಾಯಿ ಮತ್ತು ಹಸಿಮೆಣಸಿನ್ಕಾಯಿ ಚಟ್ನಿ, ಮೊಸರು ಮತ್ತು ಶೇಂಗಾ ಪುಡಿ ಜೊತೆಗೆ ಮೆಂತ್ಯ ಚಪಾತಿನೂ ಸಹ ಹಾಕ್ಕೊಂಡು ಸರ್ವ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you.